ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಹನುಮಾನ್ ಚಾಲೀಸ ಪಠಿಸೋದರ ಮಹತ್ವವನ್ನು ತಿಳಿಸ್ತಾ ಇದ್ದೇನೆ. ಮಹತ್ವ ಅಂತೂ ತುಂಬಾ ಇದೆ, ಅದರಲ್ಲಿ ವಿಶೇಷವಾಗಿ ಕೆಲವೊಂದು ಮಹತ್ವವನ್ನು ಮಾತ್ರ ಇಲ್ಲಿ ತಿಳಿಸ್ತಾ ಇದ್ದೀನಿ. ಹನುಮಾನ್ ಮಂತ್ರಗಳಲ್ಲಿ ಹನುಮಾನ್ ಚಾಲೀಸ ಅತ್ಯಂತ ಪರಿಣಾಮಕಾರಿ ಹಾಗೂ ಪ್ರಭಾವಶಾಲಿ ಸ್ತೋತ್ರವೆಂದು ಪರಿಗಣಿಸಲಾಗ್ತದೆ. ಹನುಮಾನ್ ಚಾಲೀಸ ಪಠಿಸೋದರ ಮಹತ್ವ ಏನು, ಹಾಗೆ ಇದರ ಮಹತ್ವ ಏನು, ಹೇಗೆ ಪಠಿಸಬೇಕು, ಅದರದ ಪಠಿಸೋದ್ರಿಂದ ಆಗುವಂತಹ ಲಾಭ ಏನು ಅಂತ ಇಲ್ಲಿ ಹೇಳ್ತಾ ಇದ್ದೇನೆ ನೋಡ್ರಿ. ಸನಾತನ ಧರ್ಮದಲ್ಲಿ ಹೇಳಬೇಕು ಅಂದರೆ ಆಂಜನೇಯ ಸ್ವಾಮಿಯ ಆರಾಧನೆಗೆ ವಿಶೇಷವಾದ ಆಧ್ಯಾತ್ಮಿಕವಾದಂತಹ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಧರ್ಮ ಗ್ರಂಥಗಳ ಪ್ರಕಾರ, ಪುರಾಣಗಳ ಪ್ರತಾ ಪ್ರಕಾರ ಹೇಳಬೇಕು ಅಂದರೆ ಹನುಮಂತನ ಎಂಟು ಜನ ಚಿರಂಜೀವಿಗಳಲ್ಲಿ ಒಬ್ಬನು ಅಂತಲೇ ಹೇಳ್ಬೋದು. ಆಂಜನೇಯ ಸ್ವಾಮಿಯು ಭಗವಾನ್ ಶ್ರೀರಾಮನಿಂದ ಅಮರತ್ವದ ವರವನ್ನು ಪಡೆದುಕೊಂಡಿರ್ತಾರೆ. ಲಕ್ಷ್ಮಣನಿಗೆ ಏನು ಬೆಟ್ಟವನ್ನು, ಪರ್ವತವನ್ನು ಏನು ಹೊತ್ಕೊಂಡು ಬಂದ ನಂತರ ಆಶೀರ್ವಾದವನ್ನು ಮಾಡಲಿಕ್ಕೆ ರಾಮರಿಗೆ ಆಶಿ ಅಂದರೆ ಅವರ ನಮಸ್ಕಾರವನ್ನು ಮಾಡಲಿಕ್ಕೆ ಹೋಗ್ತಾರೆ. ಆವಾಗ ಚಿರಂಜೀವಿ ಆಗಿರು ಅಂತ ಹೇಳಿ ರಾಮರು ಹನುಮಂತನಿಗೆ ಆಶೀರ್ವಾದವನ್ನು ಕೊಡ್ತಾರೆ. ಹಾಗೆಯೇ ಅಮರತ್ವದ ವರವನ್ನು ಕೂಡ ಅವರು ಪಡ್ಕೋತಾರೆ. ಅದಕ್ಕಾಗಿ ಕಲಿಯುಗದಲ್ಲಿಯೂ ಕೂಡ ಹನುಮಂತನನ್ನು ಪೂಜೆ ಮಾಡೋದ್ರಿಂದ ಸಾಧಕರು, ರೋಗಿಗಳು, ದೋಷಗಳು ಮತ್ತು ವಿವಿಧ ರೀತಿಯ ಸಮಸ್ಯೆಗಳಿಂದ ಮುಕ್ತರು ಆಗ್ತೀವಿ ಎನ್ನುವಂತಹ ನಂಬಿಕೆ ಕೂಡ ಅದ. ಭಗವಾನ್ ಹನುಮಂತನನ್ನು ಮೆಚ್ಚಿಸಲು ಹನುಮಾನ್ ಚಾಲೀಸವನ್ನು ಜೊತೆಗೆ ಹನುಮಾನ್ ಮಂತ್ರಗಳ ಮತ್ತು ಸ್ತೋತ್ರಗಳ ಪಠಿಸೋದ್ರಿಂದ ವಿಶೇಷವಾದ ಪ್ರಾಮುಖ್ಯತೆ ಹೊಂದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವು ಜೀವನದಲ್ಲಿ ಹನುಮಾನ್ ಚಾಲೀಸ ಪಠಣದಿಂದ ಮಹತ್ವವನ್ನು ಪಡ್ಕೋತೀವಿ ಅಂತಲೇ ಹೇಳ್ಬೋದು. ಸಮಸ್ಯೆಗಳಿಂದ ಮುಕ್ತರ ಆಗ್ತೀವಿ ಎನ್ನುವಂತಹ ನಂಬಿಕೆ ಕೂಡ ಅದ. ಭಗವಾನ್ ಹನುಮಂತನನ್ನು ಮೆಚ್ಚಿಸಲು ಹನುಮಾನ್ ಚಾಲೀಸರ ಜೊತೆಗೆ ಹನುಮಾನ್ ಮಂತ್ರಗಳು ಮತ್ತು ಸ್ತೋತ್ರಗಳನ್ನು ಪಠಿಸೋದು ಕೂಡ ವಿಶೇಷವಾದ ಪ್ರಾಮುಖ್ಯತೆ ಹೊಂದಿದೆ. ಹನುಮಾನ್ ಚಾಲೀಸ ಪಠಣದ ಮಹತ್ವ ಏನು ಅಂದರೆ, ಇದನ್ನು ಸೃಷ್ಟಿಸುವುದು ಅಂದರೆ ಹನುಮಾನ್ ಚಾಲೀಸ ನಾವು ನಲವತ್ತು ಪದ್ಯಗಳನ್ನು ಹೊಂದಿರ್ತದೆ ಮತ್ತು ಅದರಲ್ಲಿರುವ ಚತುರ್ಭುಜಗಳು ತಮ್ಮದೇ ಆದಂತಹ ವಿಶೇಷ ಮಹತ್ವವನ್ನು ಒಳಗೊಂಡಿರ್ತದೆ. ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ಧೈರ್ಯ, ಶೌರ್ಯ, ಅದೇ ರೀತಿ ಆತ್ಮಸ್ಥೈರ್ಯ ಮತ್ತು ಶೌರ್ಯವು ಸೃಷ್ಟಿ ಆಗ್ತದ ಅನ್ನುವಂತಹ ನಂಬಿಕೆ ಇದೆ. ಈ ಸ್ತೋತ್ರದ ಪಠಣವು ನಮ್ಮ ಎಲ್ಲ ಮನೋಬಲವನ್ನು ಹೆಚ್ಚಿಸ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿಯನ್ನು ಪಡ್ಕೋಬಹುದು. ಹನುಮಾನ್ ಚಾಲೀಸಾದ ಒಂದು ಚೌಪಾಯಿಯಲ್ಲಿ ಹೇಳ್ತಾರೆ, ಭೂತ ಪಿಶಾಚ ನಿಕಟ ನಹಿ ಆವೆ ಮಹಾವೀರ ಜಬ್ ನಾಮ ಸುನಾವೆ ಅಂತ ಇಲ್ಲಿ ಅಂತ ಅಂದರೆ ಉಲ್ಲೇಖವನ್ನು ಮಾಡಿರ್ತಾರೆ. ಅಂದರೆ ಆಂಜನೇಯ ಸ್ವಾಮಿಯನ್ನು ನಾವು ಸ್ಮರಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳ ಪರಿಣಾಮವು ನಿವಾರಣೆ ಆಗ್ತದ ಅಂತಲೇ ಹೇಳ್ಬೋದು. ಹಾಗೆ ದುಷ್ಟಶಕ್ತಿಗಳನ್ನು ನಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮಗಳನ್ನು ಬೀರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಆರೋಗ್ಯದ ಸಮಸ್ಯೆಗಳಿಗೆ ಕೂಡ ಪರಿಹಾರವನ್ನು ನೀಡುವಂತಹ ಈ ಹನುಮಾನ್ ಚಾಲೀಸ ಅಂತಲೇ ಹೇಳ್ಬೋದು.
ನಾಸೈ ರೋಗ ಹರೇ ಸಬ ಪೀರ ಜಪತಪ ನಿರಂತರ ಹನುಮಂತ ವೀರ ಅಂತಲ್ಲಿ ಇದನ್ನು ಹನುಮಾನ್ ಚಾಲೀಸದಲ್ಲಿ ಉಲ್ಲೇಖವನ್ನು ಮಾಡಿರ್ತಾರೆ. ಈ ಶ್ಲೋಕವನ್ನು ಪಠಿಸೋದ್ರಿಂದ ಒಬ್ಬ ವ್ಯಕ್ತಿಯು ದೀರ್ಘಕಾಲದ ಕಾಯಿಲೆಯಿಂದ ಪರಿಹಾರವನ್ನು ಪಡಿತಾನೆ ಅನ್ನುವಂತಹ ನಂಬಿಕೆ ಕೂಡ ಅದ. ಅನೇಕ ರೀತಿ ಸಮಸ್ಯೆಗಳಿಂದ ಮುಕ್ತನಾಗ್ತಾನೆ ಅಂತಲೇ ಹೇಳ್ಬೋದು. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಇರುವವರು ಹನುಮಾನ್ ಚಾಲೀಸಾದ ಈ ಒಂದು ಸಾಲನ್ನು ಕಡ್ಡಾಯವಾಗಿ ಓದ್ರಿ ಅಂತಲೇ ಹೇಳ್ತೀನಿ. ಅದೇ ರೀತಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದ್ರಿಂದ ರೋಗಗಳು ಮಾತ್ರ ಅಲ್ಲದೆ ಗ್ರಹ ದೋಷಗಳನ್ನು ಕೂಡ ನಿವಾರಿಸಲು ಹೆಚ್ಚು ಪ್ರಯೋಜನಕಾರಿ ಅಂತಲೇ ಹೇಳ್ತೀನಿ. ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಶನಿ ದೋಷ ನಿವಾರಣೆ ಆಗ್ತದೆ. ಯಾಕಂದರೆ ಹನುಮಾನ್ ಭಕ್ತರಿಗೆ ಶನಿದೇವ ಎಂದಿಗೂ ಹಾನಿಯನ್ನು ಮಾಡೋದಿಲ್ಲ ಅಂತಲೇ ಹೇಳ್ತೀನಿ. ಅದೇ ರೀತಿ ಹನುಮಾನ್ ಚಾಲೀಸವನ್ನು ಮಂಗಳವಾರ ಮತ್ತು ಶನಿವಾರ ಪಠಿಸೋದ್ರಿಂದ ಹೆಚ್ಚು ಪ್ರಯೋಜನಕಾರಿ ಅಂತಲೇ ಹೇಳ್ತೀನಿ. ಹಾಗೆ ಹೇಳಬೇಕು ಅಂದರೆ ಈ ಹನುಮಾನ್ ಚಾಲೀಸವನ್ನು ಯಾರು ಪಠಿಸ್ತಾರೋ ಅವರ ಸುತ್ತಲೂ ಒಂದು ಕವಚ ಸೃಷ್ಟಿ ಆಗ್ತದ ಅಂತಲೇ ಹೇಳ್ತೀನಿ. ಯಾರಿಗೂ ಯಾವುದೇ ರೀತಿ ನಕಾರಾತ್ಮಕ ದೋಷ ಉಂಟಾಗೋದಿಲ್ಲ, ಗ್ರಹ ದೋಷ ಉಂಟಾಗೋದಿಲ್ಲ, ರೋಗ ರುಜಿನಿ ಇದು ಯಾವುದೂ ಆಗಂಗಿಲ್ಲ. ಹನುಮಂತನ ಒಂದು ರಕ್ಷಾ ಕವಚ ಆ ಯಾರು ಪಠನೆ ಮಾಡ್ತಾರೆ ಹನುಮಂತನ ಭಕ್ತರು ಅಂಥವರ ಒಂದು ಸುತ್ತು, ಒಂದು ಅಂದರೆ ಅವರ ಸುತ್ತು ಒಂದು ಕವಚ ಸೃಷ್ಟಿ ಆಗ್ತದ ಅಂತಲೇ ಹೇಳ್ತೀನಿ. ಹಾಗೆ ನೀವು ಪಠನೆಯನ್ನು ಮಾಡಿರಿ. ಅಕಸ್ಮಾತ್ ನೀವು ಪಠಿಸ್ಲಿಕ್ಕೆ ಏನಾದರೂ ಈ ವಿಡಿಯೋ ಕೇಳಿ ನಿಮಗೆ ಪಠನೆ ಮಾಡಬೇಕು ಅಂದರೆ ಮಂಗಳವಾರದಿಂದ ಶುರು ಮಾಡಿರಿ ಅಂತ ಹೇಳ್ತಾ ದಿನಾಲು ಪಠನೆ ಮಾಡಿರಿ. ದಿನಾಲು ಪಠನೆ ಮಾಡಲಿಕ್ಕೆ ಆಗದೆ ಇರೋರು ಮಂಗಳವಾರ ಶನಿವಾರ ಅಂತೂ ಕಡ್ಡಾಯವಾಗಿ ಪಠನೆಯನ್ನು ಮಾಡಿರಿ. ಹಾಗೆ ಯಾವುದಕ್ಕೂ ನಮಗೆ ದೋಷ ಅಂದರೆ ಶನಿದೇವರು ನಮಗೆ ಕಾಟವನ್ನು ಕೊಡೋದಿಲ್ಲ ಹನುಮಂತನ ಭಕ್ತರಿಗೆ ಅಂತಲೇ ಹೇಳ್ತೀನಿ. ಅದೇ ರೀತಿ ಮತ್ತೆ ವಿಶೇಷವಾದ ಮಾಹಿತಿಯನ್ನು ಹೊತ್ಕೊಂಡು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.